ಏನು ನಡೀತಾ ಇದೆ? What is going on? What is going on ಅಂದರೆ ಏನು ನಡೀತಾ ಇದೆ? ನಾನು ಅದನ್ನು ಹೇಳಲಿಲ್ಲ. I didn't say that. I didn't say that ಅಂದರೆ ನಾನು ಅದನ್ನು ಹೇಳಲಿಲ್ಲ. ನನ್ನ ಬಗ್ಗೆ ಯೋಚಿಸು. Think about me. Think about me. ನನ್ನ ಬಗ್ಗೆ ಯೋಚಿಸು. ಒಳಗಡೆ ಇರು. Stay inside. Stay inside ಅಂದರೆ ಒಳಗಡೆ ಇರು. ಕತ್ತಲಾಗುತ್ತಾ ಇದೆ. It's getting dark. It's getting dark. ಕತ್ತಲಾಗುತ್ತಾ ಇದೆ. ಅವನು ಎಲ್ಲಿದ್ದಾನೆ? Where is he? Where is he ಅಂದರೆ ಅವನು ಎಲ್ಲಿದ್ದಾನೆ? ಬಿಟ್ಟು ಕೊಡಬೇಡ. Don't give up. Don't give up. ಬಿಟ್ಟು ಕೊಡಬೇಡ. ನೀವು ಎಷ್ಟು ಮೂರ್ಖರಿದ್ದೀರಾ? How stupid you are. How stupid you are ಅಂದರೆ ನೀವು ಎಷ್ಟು ಮೂರ್ಖರಿದ್ದೀರಾ? ಇದು ನಮ್ಮ ಕರ್ತವ್ಯ. It's our duty. It's our duty. ಇದು ನಮ್ಮ ಕರ್ತವ್ಯ. ಸಮಯ ವ್ಯರ್ಥ ಮಾಡಬೇಡ. Don't waste time. Don't waste time. ಸಮಯ ವ್ಯರ್ಥ ಮಾಡಬೇಡ. ನಿಮ್ಮ ಮುಖವನ್ನು ತೊಳೆದುಕೊಳ್ಳಿ. Wash your face. Wash your face. ನಿಮ್ಮ ಮುಖವನ್ನು ತೊಳೆದುಕೊಳ್ಳಿ. ನಮಗೆ ತಡವಾಗುತ್ತದೆ. We are getting late. We are getting late ಅಂದರೆ ನಮಗೆ ತಡವಾಗುತ್ತದೆ. ನಿಮಗೆ ಏನು ಬೇಕು? What do you want? What do you want ಅಂದರೆ ನಿಮಗೆ ಏನು ಬೇಕು? ನೀನೇಕೆ ಸುಮ್ಮನೆ ಇರುವೆ? Why are you silent? Why are you silent? ನೀನೇಕೆ ಸುಮ್ಮನೆ ಇರುವೆ? ನಾನು ಈಗಷ್ಟೇ ಬಂದಿದ್ದೇನೆ. I have just come. I have just come ಅಂದರೆ ನಾನು ಈಗಷ್ಟೇ ಬಂದಿದ್ದೇನೆ. ನನಗೆ ಹಸಿವಾಗಿದೆ. I am hungry. I am hungry ಅಂದರೆ ನನಗೆ ಹಸಿವಾಗಿದೆ. ಭರವಸೆ ಕಳೆದುಕೊಳ್ಳಬೇಡಿ. Don't lose hope. Don't lose hope ಅಂದರೆ ಭರವಸೆ ಕಳೆದುಕೊಳ್ಳಬೇಡಿ. ಬಹಳ ದಿನಗಳ ಹಿಂದೆ. A long time. A long time. ಬಹಳ ದಿನಗಳ ಹಿಂದೆ. ನನ್ನನ್ನು ದೂಷಿಸಬೇಡಿ. Don't blame me. Don't blame me ಅಂದರೆ ನನ್ನನ್ನು ದೂಷಿಸಬೇಡಿ. ವಿಷಯಕ್ಕೆ ಬನ್ನಿ. Come to the point. Come to the point ಅಂದರೆ ವಿಷಯಕ್ಕೆ ಬನ್ನಿ.
ನಾವು ಮತ್ತೆ ಬರುತ್ತೇವೆ. We will come again. We will come again ಅಂದರೆ ನಾವು ಮತ್ತೆ ಬರುತ್ತೇವೆ. ಅವನೊಬ್ಬ ಮೂರ್ಖ ಮನುಷ್ಯ. He is a foolish man. He is a foolish man ಅಂದರೆ ಅವನೊಬ್ಬ ಮೂರ್ಖ ಮನುಷ್ಯ. ಮುಚ್ಚಳವನ್ನು ತೆರೆಯಿರಿ. Open the lid. Open the lid. ಮುಚ್ಚಳವನ್ನು ತೆರೆಯಿರಿ. ಇದು ಸಂಭವಿಸಬಹುದು. It may happen. It may happen ಅಂದರೆ ಇದು ಸಂಭವಿಸಬಹುದು. ನೀವೇ ನೋಡಿ. See yourself. See yourself ಅಂದರೆ ನೀವೇ ನೋಡಿ. ಇಲ್ಲಿ ಕೂಗಬೇಡ. Don't shout here. Don't shout here ಅಂದರೆ ಇಲ್ಲಿ ಕೂಗಬೇಡ. ಇದೆಲ್ಲ ನಿನ್ನ ತಪ್ಪು. This is all your fault. This is all your fault ಅಂದರೆ ಇದೆಲ್ಲ ನಿನ್ನ ತಪ್ಪು. ನನಗೆ ಮಾತನಾಡಲು ಬಿಡಿ. Let me speak. Let me speak ಅಂದರೆ ನನಗೆ ಮಾತನಾಡಲು ಬಿಡಿ. ಇದು ನ್ಯಾಯವಾಗಿದೆ. This is fair. This is fair. ಇದು ನ್ಯಾಯವಾಗಿದೆ. ಹೇಳಿ, ನಿಮಗೇನು ಬೇಕು? Tell me, what do you want? Tell me, what do you want? ಹೇಳಿ, ನಿಮಗೇನು ಬೇಕು? ನಿನಗೆ ಅವಳು ಗೊತ್ತಾ? Do you know her? Do you know her? ನಿನಗೆ ಅವಳು ಗೊತ್ತಾ? ಇದು ಹೊರಡುವ ಸಮಯ. It's time to go. It's time to go. ಇದು ಹೊರಡುವ ಸಮಯ. ನನ್ನನ್ನು ಮುಟ್ಟಬೇಡ. Don't touch me. Don't touch me. ನನ್ನನ್ನು ಮುಟ್ಟಬೇಡ. ಇದು ನಿನ್ನದೇ? Is it yours? Is it yours? ಅಂದರೆ ಇದು ನಿನ್ನದೇ? ನೀನು ನಾಳೆ ಬರುತ್ತೀಯಾ? Will you come tomorrow? Will you come tomorrow? ನೀನು ನಾಳೆ ಬರುತ್ತೀಯಾ?